Hi, welcome back to M Shetty vlog channel. ಇವತ್ತಿನ ಒಂದು ವ್ಲಾಗಲ್ಲಿ ಟೆಂಪಲ್ ದರ್ಶನ, ಧರ್ಮಸ್ಥಳ ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದರದ್ದೊಂದು ಕಂಪ್ಲೀಟ್ ವಿಡಿಯೋನ ಹಾಕಿದ್ದೀನಿ ಇಲ್ಲಿ. ನಾವು ಬೆಳಗ್ಗೆ ಒಂದು 4 ಓ ಕ್ಲಾಕ್ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು, ಎದ್ದಿದ ತಕ್ಷಣ ನಾನು ಹಸು ಕೊಟ್ಟಿಗೆಗೆ ಹೋಗಿ ದೇವ್ರನ್ನ ಹಸುನ ಕೈ ಮುಕ್ಕೊಂಡು, ಹಾಗೆ ನಾವು ಒಂದು 4:30 5 ಓ ಕ್ಲಾಕ್ ಹಾಗೆ ಧರ್ಮಸ್ಥಳಕ್ಕೆ ವಿಸಿಟ್ ಮಾಡೋಕ್ಕೆ ಹೊರಡ್ತೀವಿ. ಏನಕ್ಕಂದರೆ ಬೆಳಗ್ಗೆ ಬೇಗ ಹೋಗೋದ್ರಿಂದ ದರ್ಶನ ಬೇಗ ಆಗಿದ್ರೆ, ಧರ್ಮಸ್ಥಳದಲ್ಲಿ ಬೇಗ ದರ್ಶನ ಮುಗಿಸಿದ್ರೆ ನಾವು ಒಂದು ಮಧ್ಯಾಹ್ನದ ಒಳಗಡೆ ನಾವು ಸುಬ್ರಹ್ಮಣ್ಯ ದರ್ಶನ ಮುಗಿಸ್ಬೋದು ಅಂತ ನಾವು ಬೆಳಗ್ಗೆ ಬೇಗ ಹೊರಟ್ವಿ. ಊರಿಂದ I think ಒಂದು 3 hours, 2.5 hours journey ಅನಿಸುತ್ತೆ ನಮ್ಮ ಊರಿಂದ ಧರ್ಮಸ್ಥಳ. ಹಾಗೆ ಮತ್ತೆ ಅಲ್ಲಿಂದ ಮತ್ತೆ ಸ್ವಲ್ಪ ಘಾಟ್ ಸೆಕ್ಷನ್ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಲ್ಲಿಂದ ಒಂದು 45 minutes, 1 hour Subrahmanya ದಾರಿ ಇದೆ. ಹಾಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇರಬೇಕಂದ್ರೆ ಅಪ್ಪ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಏನೋ ಸ್ಟೋರಿ ಹೇಳ್ಕೊಂಡು ಹೋಗ್ತಾಯಿದ್ರು. ನಾನು ನನ್ನ ಮಗ ಹಿಂದ್ಗಡೆ, ಅವನು ಮಲ್ಕೊಂಡ್ಬಿಟ್ಟ. ಒಂದು 7 ಓ ಕ್ಲಾಕ್ ಹಾಗೆ ನಾವು 7, 7:30 ಹಾಗೆ ನಾವು ಧರ್ಮಸ್ಥಳ ರೀಚ್ ಆಗ್ತೀವಿ. ರೀಚ್ ಆಗಲಿಕ್ಕಿಂತ ಮುಂಚೆ ನಾವು ಆನ್ the way Netravati ಅಲ್ಲಿ ಸ್ವಲ್ಪ ನಾವು ಸ್ನಾನ ಮಾಡಿದ್ರು ಸಹ, ಮುಂಚೆಲ್ಲ ಏನು ಮಾಡ್ತಿದ್ರು ಅಂತ ಅಲ್ಲಿ ಹೋಗಿನೇ ಸ್ನಾನ ಮಾಡಿಕೊಂಡು ಧರ್ಮಸ್ಥಳ ಹತ್ರ ಹೋಗ್ತಾಯಿದ್ರು. ಈಗ ನಾವೇನು ಮಾಡ್ತೀವಿ ಅಂದರೆ ಜನರಲಿ ಮನೆಯಲ್ಲೇ ಸ್ನಾನ ಮಾಡಿಕೊಂಡು ಮಡಿಯಲ್ಲೇ ಹೋಗ್ತೀವಿ. ಮಡಿಯಲ್ಲಿ ಹೋದ್ಮೇಲೆ ಆಮೇಲೆ ನಾವು ಅಲ್ಲಿ ನೇತ್ರಾವತಿಯಲ್ಲಿ ನೀರನ್ನು ಹಾಕ್ಕೊಂಡು ಮೈಗೆ ಅಷ್ಟೇ ನೀರನ್ನು ಚಿಮ್ಸ್ಕೊತೀವಿ ಶಾಸ್ತ್ರಕ್ಕಂತ ಹೇಳಿ. ಜನ ಏನೂ ಅಷ್ಟಿರಲಿಲ್ಲ. ನಾವು ಅಂದ್ಕೊಂಡ್ವಿ ತುಂಬ ಜನ ಇರ್ತಾರೆ ಹಾಲಿಡೇಸಲ್ಲಿ ಅಂದ್ಕೊಂಡ್ವಿ. ನಾನು, ಅಪ್ಪ, ನಮ್ಮ ಮನೆಯವರು, ನನ್ನ ಮಗ, ಇಷ್ಟು ಜನ ಹೋಗಿದ್ವಿ. ಅಮ್ಮ ಏನಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ಅಮ್ಮಂಗೆ ಹಸುಗೆ ಹಾಲು ಕೊಡಬೇಕು ಬೆಳಗ್ಗೆ, ಬರಲಿಕ್ಕಾಗಿಲ್ಲ.
ನೇತ್ರಾವತಿಗೆ ಹೋಗ್ಬಿಟ್ಟು ನೀರು ತುಂಬಾ ಇತ್ತು, ಸಾಧಾರಣ ಇತ್ತು. ನಮ್ಮಪ್ಪ ಹೋಗಾಗಿ ನೀರನ್ನ ಮೈಗೆ ಮುಖ ಎಲ್ಲ ತೊಳ್ಕೊಂಡು ಹಾಗೆ ಮುಖ ಮೈಗೆಲ್ಲ ಚಿಮ್ಸ್ಕೊತಾರೆ. ಮುಂಚೆ ಅಂದರೆ ತುಂಬ ಜನ ಬರೋರು ಧರ್ಮಸ್ಥಳದಲ್ಲಿ. ನಾವು ಇಲ್ಲೇ ಹೋಗಿ ಸಣ್ಣವ್ರು ಇರ್ಬೇಕಂದ್ರೆ ನಂಗೆ ನೆನಪಿದೆ, ಸಣ್ಣವ್ರು ಇರ್ಬೇಕಂದ್ರೆ ನೆನಪಿದೆ, ನಾವು ಅಲ್ಲಿ ಹೋಗಿ ವೆಯ್ಟ್ ಮಾಡಿ ಸ್ನಾನ ಮಾಡಿಕೊಂಡು ಅದು ಬಟ್ಟೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಅಲ್ಲಿ ತುಂಬ ರಶ್ ಇತ್ತು, ಆ ಥರ ಇತ್ತು. ಬಟ್ ಇವಾಗ ಜನರು ಸ್ವಲ್ಪ ಸ್ಪೀಡಾಗಿದ್ದಾರೆ, ಅವರು ಸಹ ಇನ್ಸ್ಟೆಂಟಾಗಿ ಟೈಮ್ನ ಶಾರ್ಟೇಜ್ ಇರೋದ್ರಿಂದ ಬೇಗ ಬೇಗ ಹೋಗೋಕ್ಕೆ ನೋಡ್ತಾರಲ್ವ, ಹಾಗೆ ನಾವು ಸಹ. ನೋಡಿ, ನನ್ನ ಮಗ ನೀರಲ್ಲಿ ಆಡಬೇಕಂತ ಹೇಳ್ತಿದ್ದಾನೆ ಅಲ್ಲಿ. ಹಾಗೆಯೇ ನೇತ್ರಾವತಿಯಲ್ಲಿ ನೀರೆಲ್ಲ ಮೈಗೆಲ್ಲ ಸಿಂಪಡಿಸ್ಕೊಂಡು ಅವನಿಗೆ ಅವಾಗಲೇ ನಿದ್ದೆ ಬರ್ತಾಯಿತ್ತು. ಒಂದು ನಿದ್ದೆ ಆಲ್ರೆಡಿ ಮಾಡಿದ್ದ ಬರ್ತವೆ, ಅವನದವೇನೇ ನಿದ್ದೆ ಮಾಡಿಬಿಟ್ಟಿದ್ದ. ನಾವು ಅಂದ್ಕೊಂಡ್ವಿ ಫಸ್ಟ್ ಅವನಿಗೆ ಹಸುವಾಗುತ್ತೇನೋ, ಬೇಗ ಅವನಿಗೆ ಫಸ್ಟ್ ತಿನ್ನಿಸ್ಕೊಂಡು ನಾವು ದರ್ಶನಕ್ಕೆ ಹೋಗುವ ಅಂದ್ಕೊಂಡ್ವಿ. ಆಮೇಲೆ ಅವನೇ ಹೇಳ್ದೆ, ಇಲ್ಲ ನನಗೇನು ಹಸುವಾಗ್ತಿಲ್ಲ, ನಾನು ಹಾಗೆ ತಿನ್ಕೊಂಡು ದರ್ಶನ ಆದಮೇಲೆ ತಿನ್ನುವ ಅಂತ ಹೇಳಿ ಫಸ್ಟು ದರ್ಶನಕ್ಕೆ ಡೈರೆಕ್ಟ್ ಹೋದ್ವಿ. ನಾವೇನು ಅಂದ್ಕೊಂಡು ತುಂಬ ಜನ ಇರ್ತೀವಿ ಅಂತ ಡೈರೆಕ್ಟಾಗಿ ಸ್ಪೆಷಲ್ ಇದನ್ನು ತೊಗೊತೀವಿ ದರ್ಶನ. ಬಟ್ ಅಲ್ಲಿ ನಾವು ಹೋದಾಗಲೇ ಗೊತ್ತಾಯಿತು ಜನ ತುಂಬ ಕಮ್ಮಿ ಇದ್ದರು, ಸುಮ್ಮನೆ ವೇಸ್ಟ್ ಆಯಿತು ನಮ್ಮ ದುಡ್ಡು ಸಹ. ಜನ ತುಂಬ ಕಮ್ಮಿ ಇದ್ದರು. ನಾವು ಡೈರೆಕ್ಟು ನಾರ್ಮಲ್ ದರ್ಶನದಲ್ಲೇ ಹೋಗ್ಬೋದಿತ್ತು, ನಾವು ಬೇಗ ಮುಗಿಸ್ಕೊಂಡು ಬರಬೇಕಿತ್ತು ಅಂತ ಹೇಳಿ ಬೇಗ ಬೇಗ ನಾವು ಸ್ಪೆಷಲ್ ದರ್ಶನ ತೊಗೊತೀವಿ. ಆದರೆ ಅಲ್ಲಿ ಜನ ತುಂಬ ಕಮ್ಮಿ ಇದ್ದರು. ಈ ಒಂದು 1 ಅವರಲ್ಲೇ ನಮಗೆ ದರ್ಶನ ಮುಗೀತು. ದರ್ಶನವೂ ತುಂಬ ಚೆನ್ನಾಗಾಯಿತು ನಮಗೆ. ತುಂಬ ತುಂಬ ಹೊತ್ತು ನಮಗೆ ಅಲ್ಲಿ ಯಾರು ರಶ್ ಇದೆ ಅಂತ ಹೇಳಿ ದೂಕೋದಾಗಲಿ ಆ ಥರ ಏನು ನಮಗೆ ಫೀಲ್ ಆಗಿರಲಿಲ್ಲ. ಆರಾಮಾಗಿ ನಾವು ದೇವರನ್ನ ನೋಡಿದ್ವಿ. ನನಗೆ ಗೊತ್ತಿರಲಿಲ್ಲ ಒಳಗಡೆ ಎಲ್ಲ ತೆಗಿಬಾರ್ದು ಅಂತ. ನಾನು ಸ್ವಲ್ಪ ಒಳಗಡೆ ತೆಗಿತಾ ಇದ್ದೆ. ಆವಾಗ ಅವರು ಯಾರೋ ಹೇಳಿದರು ಫೋನ್ ಪ್ರೊಹಿಬಿಷನ್ ಇದೆ ಇಲ್ಲಿ ಅಂತ ಹೇಳಿ. ಆಮೇಲೆ ನಾನು ಅಲ್ಲಿ ಇಷ್ಟು ವೀಡಿಯೋ ತೊಗೊಂಡು ಅಲ್ಲಿಗೆ ಇದು ಮಾಡ್ತೀನಿ, ಒಳಗಡೆ ಯಾವುದು ವೀಡಿಯೋ ತೊಗೊಲಿಕ್ಕೆ ಅಲೋ ಇಲ್ಲ ಅಲ್ಲಿ.
ನೆಕ್ಸ್ಟು ನಾವು ಸ್ವಲ್ಪ ನಮ್ಗೆ ಏನು ಬೇಕು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ದರ್ಶನ ಎಲ್ಲ ಮುಗಿದ್ಮೇಲೆ ಅಲ್ಲಿ ಜನರಲಿ ನಾವು ಸ್ಟೇ ಮಾಡಿಕೊಂಡು ದರ್ಶನಕ್ಕೆ ಹೋದರೆ ಅಲ್ಲಿ ಧರ್ಮಸ್ಥಳದಲ್ಲಿ ಒಂದು ಅಯೋಧ್ಯ ಗೆಸ್ಟ್ ಹೌಸ್ ಅಂತ ಇದೆ. ಅಲ್ಲಿ ಕೆಳಗಡೆನೆ ಒಂದು ಅಯೋಧ್ಯೆ ಹೋಟೆಲ್ ಇದೆ, ತುಂಬ ಚೆನ್ನಾಗಿದೆ ಅದು ಹೋಟೆಲು. ಅದು ನಮ್ಮ ರಿಲೇಷನ್ ಸಹ, ನಮ್ಮ ರಿಲೇಷನ್ದು ಅಂತ ಹೇಳಿದ್ರು. ಹಾಗೇನೆ ನಾವು ಅದೇ ಹೋಟೆಲ್ಗೆ ಯಾವಾಗ್ಲೂ ಹೋಗಿ ತಿಂತೀವಿ, ಏನಕ್ಕಂದರೆ ಅಲ್ಲಿ ತುಂಬ ಟೇಸ್ಟ್ ಇರುತ್ತೆ ಫುಡ್ಡು ಸಹ. ಧರ್ಮಸ್ಥಳ ದರ್ಶನ ಆದಮೇಲೆ ನಾವು ಡೈರೆಕ್ಟ್ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹೋಗ್ತೀವಿ. ಎಲ್ಲ ತೊಗೊಂಡ್ವಿ, ಎಲ್ಲ ಟೇಸ್ಟ್ ಮಾಡಿದ್ವಿ. ಬನ್ಸು, ಪಲಾವು, ಅಪ್ಪ ಇಡ್ಲಿ ವಡ ತೊಗೊಂಡ್ರು, ದೋಸೆ, ಹಾಗೆ ಕಾಫಿ ಕುಡ್ಕೊಂಡು ಅಲ್ಲಿಂದ ಡೈರೆಕ್ಟಾಗಿ ನಾವು ಸುಬ್ರಹ್ಮಣ್ಯ ದರ್ಶನಕ್ಕೆ ಹೋಗ್ತೀವಿ. ಇನ್ನು ತುಂಬ ದೇವಸ್ಥಾನ ನಾವು ದರ್ಶನ ಮಾಡೋದಿದೆ, ಒಂದೊಂದೇ ಮಾಡ್ತಾ ಇದ್ದೀವಿ. ಇದೆ ನೋಡಿ ಅಯೋಧ್ಯೆ ಹೋಟೆಲ್ಲು, ಅಯೋಧ್ಯೆ ಆತಿಥ್ಯ ಸಸ್ಯಾಹಾರಿ ಅಂತ ಇದೆಯಲ್ಲ, ಇದೇ ಹೋಟೆಲ್ ತುಂಬ ಟೇಸ್ಟ್ ಆಗಿದೆ. ನೀವು ಸಹ ಬೆಂಗಳೂರಿಗೆ ಧರ್ಮಸ್ಥಳಕ್ಕೆ ಹೋದರೆ ಈ ಹೋಟೆಲ್ನ ವಿಸಿಟ್ ಮಾಡಿ. ಅಡುಗೆ ಬ್ರೇಕ್ಫಾಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅಲ್ಲಿಂದ ನಾವು ಡೈರೆಕ್ಟಾಗಿ ಸುಬ್ರಹ್ಮಣ್ಯ ದಾರಿಗೆ ಹೋಗ್ತೀವಿ. ಅದು ಸಹ ಸ್ವಲ್ಪ ಘಾಟ್ ಸೆಕ್ಷನ್ ಇದೆ. ಸುಬ್ರಹ್ಮಣ್ಯದಲ್ಲೂ ಸಹ ಸುಬ್ರಹ್ಮಣ್ಯದಲ್ಲಿ ತುಂಬ ಜಾಸ್ತಿ ಜನ ಇದ್ದರು ಕಂಪ್ಯಾರಿಟಿವ್ಲಿ ಧರ್ಮಸ್ಥಳ ಕಂಪೇರ್ ಮಾಡಿದ್ರೆ. ಅಲ್ಲಿ ಏನಕ್ಕಂದರೆ ನಾಗ ಅದು ಪೂಜೆ ಮಾಡ್ತಾರೆ. ಪೂಜೆ ನಾಗನಿಗೆ ಸಂಬಂಧಪಟ್ಟಂಥ, ನಾಗದೇವರಿಗೆ ಸಂಬಂಧಪಟ್ಟ ತುಂಬ ತುಂಬ ಪೂಜೆಗಳನ್ನು ಮಾಡೋದ್ರಿಂದ ಅಲ್ಲಿ ತುಂಬ ಜನ ಇದ್ದರು. ನಮಗೆ ಅಲ್ಲಿ ಹೋಗಿದ ತಕ್ಷಣ ದರ್ಶನ ಸಿಕ್ಕಲಿಲ್ಲ, 1 ಅವರ್ ನಾವು ವೇಟ್ ಮಾಡಬೇಕಾಯಿತು. ಇಲ್ಲಿ ಏನಂತ ಹೇಳಿದ್ರೆ, ದರ್ಶನಕ್ಕೆ ಮುಂಚೆ ಒಂದು ದೊಡ್ಡ ಪೂಜೆ ಆಗ್ತಿತ್ತು, ಮಹಾಪೂಜೆ ಅನಿಸುತ್ತೆ. ನಾವೊಂದು 11 o'clock ಹಾಗೆ ಇಲ್ಲಿ ರೀಚ್ ಆಗ್ತೀವಿ. ಮತ್ತು ಅವರು ಒಂದು 12 o'clock ತನಕ ಪೂಜೆ ದರ್ಶನ ಇರಲಿಲ್ಲ. ಈಗ ಈ ಗಂಟೆ ಸೌಂಡ್ ಅಂತೂ ತುಂಬ ಕಿವಿಗೆ ತುಂಬಾ ಒಂದು ವೈಬ್ರೇಷನ್ ಕೊಡ್ತಾ ಇತ್ತು. ದೊಡ್ಡ ಪೂಜೆ ಆಗ್ತಿತ್ತು. ಅದಾದಮೇಲೆ ನಮ್ಮನ್ನು ದರ್ಶನಕ್ಕೆ ಬಿಡ್ತಾರೆ ಇಲ್ಲಿ.
ತುಂಬ ಒಂಥರ ಯಾವಾಗಲೂ ದೇವಸ್ಥಾನಕ್ಕೆ ಹೋದಾಗ ಒಂದು ತುಂಬ ಒಂದು ಪಾಸಿಟಿವ್ ವೈಬ್ರೇಷನ್ ತುಂಬಾ ಇರುತ್ತೆ. ಈ ಗಂಟೆ ವೈಬ್ರೇಷನಲ್ಲೂ ತುಂಬಾ ಒಂಥರ ಪಾಸಿಟಿವಿಟಿ ಅನಿಸ್ತು. ಹಾಗೆ ಸುಬ್ರಹ್ಮಣ್ಯ ದರ್ಶನ ಆದಮೇಲೆ ನಾವು ಪ್ರಸಾದ ಎಲ್ಲ ತಗೊಂಡು ಹಾಗೆಯೇ ಮನೆಗೆ ರಿಟರ್ನು. ತುಂಬ ಅಲ್ಲಿ ಕಾಲಿಡ್ಲಿಕ್ಕೂ ಆಗ್ತಿರ್ಲಿಲ್ಲ. ಈವನ್ ನೆಲ ಎಲ್ಲ ತುಂಬ ಬಿಸಿ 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 ಅನಿಸ್ತಿತ್ತು, ಅಷ್ಟು ಬಿಸಿ ಇತ್ತು ಸುಬ್ರಹ್ಮಣ್ಯದಲ್ಲಂತೂ. ಹಾಗೆಯೇ ನಾವು ಅಲ್ಲಿಂದ ಡೈರೆಕ್ಟಾಗಿ ಕುಂದಾಪುರಕ್ಕೆ ರಿಟರ್ನ್. ದರ್ಶನ ಎಲ್ಲ ಒಳ್ಳೆ ರೀತಿ ಆಯಿತು. ಆದರೆ ಮಧ್ಯಾಹ್ನ ಲಂಚನ್ನ ಸಹ ಆನ್ the way ನಾವು ಒಂದು ಹೋಟೆಲಲ್ಲಿ ಮಾಡ್ತೀವಿ. ತುಂಬ ಟಯರ್ಡ್ ಆಗಿರುತ್ತೆ ಘಾಟ್ ಸೆಕ್ಷನ್ ಆಗಿರೋದ್ರಿಂದ. ನಾನಂತೂ ಕೊಚ್ಚಿಲಕ್ಕಿ ಮೊಸರನ್ನ ತಗೊಂಡು ತಿಂದ್ಬಿಟ್ಟೆ, ಉಪ್ಪಿನಕಾಯಿ ಹಾಕ್ಕೊಂಡು ಚೆನ್ನಾಗಿತ್ತು. ತುಂಬ ಟೇಸ್ಟು ಸಹ ಇತ್ತು. ಕೊಚ್ಚಿಲಕ್ಕಿ ಮೊಸರು ಉಪ್ಪಿನಕಾಯಿ ಕಾಂಬಿನೇಷನ್ ಚೆನ್ನಾಗಿತ್ತು. ಹಾಗೆ ನಮ್ಮಪ್ಪ ಸೌತ್ ಮೀಲ್ಸ್ ತೊಗೊಂಡ್ರು, ಸೌತ್ ಇಂಡಿಯನ್ ಮೀಲ್ಸು. ಹಾಗೆಯೇ ಒಂದು ಸುಬ್ರಹ್ಮಣ್ಯ ಹಾಗೆ ಧರ್ಮಸ್ಥಳ ದರ್ಶನ ತುಂಬ ನೆಮ್ಮದಿಯಾಗಿ ಆಯಿತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಲೈಕ್ ಕಮೆಂಟ್ ಮಾಡಿ. Thank you all. Thank you.